ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಈ ಜಾತಿ ಪದ್ಧತಿ ಹೋಗ್ಬೇಕು ಅನ್ನೋ ಮಾತನ್ನ ಹೇಳಿದ್ರು. ನಾವು ಅದಾದ್ಮೇಲೆ ಹತ್ತು ಹನ್ನೆರಡು ಆದ್ಮೇಲೆ ಈಗ ಇಪ್ಪತ್ತೊಂದನೇ ಶತಮಾನ, ಹತ್ತು ಶತಮಾನಗಳಾಗೋಗಿದೆ, ಹತ್ತು ಶತಮಾನಗಳಾಗಿದೆ. ನಾವು ಬಹಳಷ್ಟು ಮಾತಾಡ್ತೀರಿ, ಈ ಜಾತಿ ಪದ್ಧತಿ ಹೋಗ್ಬೇಕು ಹೋಗ್ಬೇಕು ಬಹಳಷ್ಟು ಮಾತಾಡಿದಿರಿ. ನಾವು ಈ ಎಷ್ಟು ಮಾತಾಡಿದಿರೋ ಮಾದೇವಪ್ಪನವರೇ ಅಷ್ಟು ಜಾತಿ ಜಾಸ್ತಿ ಆಗಿದೆ. ಈ ಎಸ್ ಸಿಗಳಲ್ಲೂ ಅಷ್ಟೇ, S T S C right left, ಅದ್ರ ಕೆಳಗಡೆ ಇನ್ನೂ ಬಹಳಷ್ಟು ಹೋಗಿದೆ. ಇನ್ನೂರೇನು ಇನ್ನೂ ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ. ಒಕ್ಕಲ್ಗಿರಲ್ಲಿ ಯಾರೋ ಒಂದೆರಡು, ನಮ್ಗೆ ಗೊತ್ತಿರೋದು ಎರಡು ಮೂರು ಅಂದ್ರೆ, ಮೊನ್ನೆ ಕೇಳಿದೆ ನಾನು, ಅದರಲ್ಲಿ ಐವತ್ತೇಳು ಜಾತಿ ಇದೆಯಾ ಲಿಂಗಾಯತರಲ್ಲಿ, ಬ್ಯಾಕ್ವರ್ಡ್ಸ್ ಅಲ್ಲಿ. ಅಂದ್ರೆ ನಾವು ಡಿವೈಡ್ ಇನ್ನ ಒಗ್ಗಟ್ಟು ಮಾಡೋ ಪ್ರಯತ್ನ ನಮ್ಮ ಕೈಲಿ ಆಗ್ಲೇ ಇಲ್ಲ. ಇನ್ನೂ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ಭಾಗ ನಮ್ಗೇನೇನು ಅದರಿಂದ ರಿಸರ್ವೇಶನ್ ಸಿಗ್ಬೋದು, ಈ ಭಾವನೆಯಿಂದ ಹೋಗ್ತಾ ಇದೆಯೋ ಅನ್ನೋ ಗೊತ್ತಿಲ್ಲ ನನಗೆ. ಬಟ್ ಬಸವಣ್ಣವರು ಅವತ್ತು ಹೇಳಿದ್ರು ಒಂದಾಗ್ಬೇಕು ಅಂತ. ನನ್ಗೊಂದು ಸಣ್ಣ ಅಧ್ಯಕ್ಷರೇ ಕತೆ ಜ್ಞಾಪಕ ಬರ್ತತೆ. ಒಂದು ನೊಣ ಇತ್ತಂತೆ. ಆ ನೊಣಕ್ಕೆ ಜೇನ್ ತಿನ್ಬೇಕು ಅಂತ ಆಸೆ ಆಯ್ತು. ಆ ಮಡಕೆ ಇರ್ತೈತಲ್ಲ, ಆ ಮಡಕೆ ಮೇಲೆ ಜೇನ್ ಅಲ್ಲಲ್ಲಿ ಬಿದ್ದಿತ್ತು. ಫಸ್ಟು ಜೇನ್ ಅಲ್ಲಿ ನೋಡ್ತು, ಆ ಮಡಕೆ ಮೇಲೆ ಬಿದ್ದಿದ್ದ ಆ ಡಾಟ್ಗಳನ್ನ ತಿನ್ನುವಂತಕ್ಕೆ ನೋಡ್ತು. ಅದು ಮುಂದೆ ನೋಡ್ತು, ಇಡೀ ಮಡಕೆಯಲ್ಲಿ ಜೇನಿತ್ತಂತೆ. ನಾನು ಈ ಸಣ್ಣದ ಯಾಕೆ ತಿನ್ನೋದು ಅಂದ್ಬಿಟ್ಟು ಮಡಕೆ ಒಳಗಡೆ ಹೋಗ್ಬಿಡ್ತಂತೆ. ಮಡಕೆ ಒಳಗಡೆ ಹೋಗಿ ಜೇನ್ ಮೇಲೆ ಕೂತ್ ಬಿಡ್ತದೆ. ಆಸೆ ಅನ್ನೋದು ನಾನು ಯಾಕೆ ಹೇಳಿದೆ ಅಂದ್ರೆ, ಜಾತಿ ಅನ್ನುವಂಥದ್ದು ಎಷ್ಟು ಬಲಾಢ್ಯ ಆಗಿದೆ. ಏನಾದ್ರು ತಗೊಬೇಕು ತಗೊಬೇಕು ಸಿಗಬೇಕು ನಮ್ಗೆ, ಅದರಿಂದ ಏನಾದ್ರು ನಾವು ಪಡಿಬೇಕು ರಾಜಕೀಯವಾಗಿ ಬೇರೆ ಬೇರೆ ದೃಷ್ಟಿಯಿಂದ ಅನ್ನೋದು. ಆಮೇಲೆ ಅಲ್ಲಿ ಹೋದ್ಮೇಲೆ ಕೂತ್ಕೊಂಡ್ಮೇಲೆ ನೋಡ ಏನಾಯ್ತು ಗೊತ್ತಾ, ಅದರಿಂದ ಆಚೆ ಬರಕ್ಕಾಗ್ಲೇ ಇಲ್ಲ. ನಾವು ಆ ಪರಿಸ್ಥಿತಿಯಲ್ಲಿ ಇದ್ದೀರಿ ಇವತ್ತು, ನಮ್ಮ ಕೈಲಿ ಬರಕ್ಕಾಗ್ತಾ ಇಲ್ಲ. ನಾವು ಎಷ್ಟೆಷ್ಟು ಕಿತ್ತು ಇದರಿಂದ ಆಚೆ ಬರಬೇಕು ಅಂತ ಹೋಗ್ತಾ ಇದ್ದೀರೋ ಅಷ್ಟಷ್ಟು ಅದ್ರ ಒಳಗಡೆನೆ ಸೇರ್ತಾ ಇದ್ದೀರಿ ನಾವು. Because ಆಸೆ, ದುರಾಸೆ, ಇದರ ಪ್ರತಿಫಲವಾಗಿಯೇ ನಾವು ಇವತ್ತು ಈ ಜಾತಿ ವ್ಯವಸ್ಥೆ ನಾವು ಎಷ್ಟೆಷ್ಟು ಪ್ರಯತ್ನ ಮಾಡಿದ್ರೂ ಹೋಗ್ತಾ ಇಲ್ಲ.